ಕೆಂಪು ಸೀರೆಯ ಉಡಿಗೆಯನ್ನು ಉಟ್ಟು, ದಟ್ಟವಾದ ನೀಲಿ ಬಣ್ಣದ ಕುಬುಸವನ್ನು ತೊಟ್ಟು, ಕಣ್ಣಿಗೆ ಕಾಟಿಗೆಯನ್ನು ಇಟ್ಟು, ಹಣೆಗೆ ಕಸ್ತೂರಿ ತಿಲಕವನ್ನು ಇಟ್ಟು, ಸ್ತ್ರೀ ಧರ್ಮವನ್ನು ಬಿಟ್ಟು, ಆಚಾರವನ್ನು ಸುಟ್ಟು, ರತಿ ಕ್ರೀಡೆಗೆ ಮನಗೊಟ್ಟು, ಇಂದ್ರನ ಪಕ್ಕಕ್ಕಿಟ್ಟು, ನನ್ನ ದೇಹಕ್ಕೆ ನಿನ್ನ ದೇಹವನ್ನು ಸೌಖ್ಯ ಮಾಡೆಂದು ಕೇಳುತ್ತಿರುವೆಯಲ್ಲ, ಇದು ನಿನ್ನದು ಯಾವ ಧರ್ಮದ ಗುಟ್ಟು?
ಇದು ನನ್ನ ಮನದ ಗುಟ್ಟು.
ಏ ಬುದ್ಧಿ ಇಲ್ಲದ ಕೆಟ್ಟ ನಾರಿ! ಸರ್ವರಿಗೆ ನೀತಿ ಬೋಧ ಅಧ್ಯಾತ್ಮ ಸಿದ್ಧಾಂತವನ್ನು ಬೋಧಿಸಬೇಕು ದೇವಲೋಕದ ಅಪ್ಸರೆಯ ನಾರಿ. ತಪಸ್ಸಿಗೆ ಬಂದು ಕುಳಿತಿರುವನನ್ನು ಕೂಡುಬಾ ಎಂದು ಕರೆಯುತ್ತಿರುವೆಯಲ್ಲೇ, ನೀನೆಂತ ತಯ್ಯಾರಿ?
ಏ, ನನ್ನನ್ನು ತಯಾರಿ ಎಂದರೆ ನಿನ್ನನ್ನು ಕಾಲ್ಪೀಠೆಯನ್ನು ಪಿಡಿದು ಭೂಮಂಡಲಕ್ಕೆ ಅಪ್ಪಿಸುತ್ತೇನೆ, ಬಲು ಹುಷಾರ್.
ತಯಾರಾಗಿ ಬಂದಿರುವೆಯಲ್ಲ ಮೇನಕ.
ನೀನು ತಯಾರಾಗಿ ಮಾತನಾಡುತ್ತಿರುವೆಯಲ್ಲ, ಅದಕ್ಕಾಗಿ ಬಂದಿರುವೆ.
ಅಣ್ಣನಿದ್ದರೂ ಸಹ ತಯಾರಾಗಿ ಬಂದಿರುವೆಯಲ್ಲ.
ಭಾರ್ಗವ, ಇಲ್ಲ ಸಲ್ಲದ ಮಾತನ್ನು ಮಾತನಾಡಿ ವ್ಯರ್ಥ ಸಮಯವನ್ನು ಕಳೆಯಬೇಡ, ಅನ್ಯರಲ್ಲಿ ಉಳಿಸಿಕೊಳ್ಳಬೇಡ.
ಏ ಸ್ತ್ರೀಯಳೇ!
ರಾಮ, ಭಾರ್ಗವ,
ಏ ಮೇನಕ, ಈ ಭೂಮಿಯಲ್ಲಿ ಹೆಣ್ಣಾಗಿ ಹುಟ್ಟಿದ ಮೇಲೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಅಂತ ಒಂದು ಕುಲದಲ್ಲಿ ಹೆಣ್ಣಾಗಿ ಹುಟ್ಟಿ ಬಂದಿರುವೆಯಲ್ಲ.
ಹೌದಲ್ಲ?
ಕಟ್ಟಿಕೊಂಡ ಗಂಡನು ಕುರುಡನಾಗಲಿ, ಕುಂಟನಾಗಲಿ, ಅರೆ ಹುಚ್ಚನಾಗಲಿ, ಅಜ್ಞಾನಿಯಾಗಲಿ, ಅವನ ಕೂಡವೇ ಸಂಸಾರ ಮಾಡಬೇಕಲ್ಲದೆ ನಿನ್ನ ಗಂಡನು ಕುರುಡನೂ ಅಲ್ಲ, ಕುಂಟನೂ ಅಲ್ಲ, ಅರೆ ಹುಚ್ಚನೂ ಅಲ್ಲ, ಅಜ್ಞಾನಿಯೂ ಅಲ್ಲ.
ಹೌದಲ್ಲ?
ಮತ್ತೆ ಇಂಥ ಕೆಲಸವನ್ನು ತಿಳಿದು ಮಾತನಾಡುತ್ತಿರುವೆಯಾ, ಇಲ್ಲವೇ ತಿಳಿಯದೆ ಮಾಡುತ್ತಿರುವೆಯಾ?
ತಿಳಿಯದೆ ಮಾಡುತ್ತಿರುವೆ.
ಎನ್ನ ಮಾತಿಗೆ ಉತ್ತರ ಕೊಡು, ಆಮೇಲೆ ಮುಂದೆ ಬಂದು ಮಾತನಾಡು.
ಹೇಳುತ್ತಿರುವೆನಲ್ಲ, ತಿಳಿಯದೆ ಮಾತನಾಡುತ್ತಿರುವೆ ಎಂದು.
ಆ ರೀತಿಯೆಲ್ಲ ಮಾತನಾಡಬಾರದಮ್ಮ. ಒಂದು ಸತಿಯಾಗಿ ಸತಿ ಧರ್ಮವನ್ನು ಮೆಟ್ಟಿ ನಿಲ್ಲಮ್ಮ, ಸ್ತ್ರೀರತ್ನ.
ಸತಿ ಧರ್ಮವನ್ನು ಮೆಟ್ಟಿ ನಿಂತು ನಿನ್ನ ಬಳಿಗೆ ಬಂದಿರುವುದು ಭಾರ್ಗವ ರಾಮ. ರಾಮ,
ಸತಿ ಧರ್ಮವನ್ನು ಮೆಟ್ಟಿ ನಿಂತಿದ್ದರೆ ಈ ರೀತಿ ಪರಪುರುಷರಲ್ಲಿ ಬಂದು ಪ್ರೀತಿ ಪ್ರೇಮ ಕಾಮ ನೇಮಗಳ ಬಗ್ಗೆ ಮಾತನಾಡುತ್ತಿರಲಿಲ್ಲ.
ಪರಪುರುಷನ ಬಳಿ ಬಂದು ಈ ರೀತಿ ಪ್ರೀತಿ ಪ್ರೇಮ ಕಾಮ ಮಾತನಾಡುತ್ತಿರಲ್ಲ ಎಂದು ಹೇಳುತ್ತಿರುವೆಯಲ್ಲ, ನೀನು ಎನ್ನ ಮನಸ್ಸನ್ನು ಕದ್ದಿರುವೆ, ಅದಕ್ಕಾಗಿ ನಿನ್ನ ಬಳಿಗೆ ನಾನು ಓಡೋಡಿ ಬಂದಿರುವೆ ಭಾರ್ಗವ ರಾಮ.
ಹಾ.
ಪ್ರಿಯ,
ಏ ಮೇನಕ,
ಸಂಸಾರವನ್ನು ಹೇಳುವೆಯಲ್ಲ, ಆ ಸಂಸಾರದ ಮೂಲ ಅರ್ಥವು ನಿನಗೆ ಗೊತ್ತಿದೆಯೇ?
ಹಾ. ಹಾ.
ಗೊತ್ತಿದೆಯೇ?
ಏನು ಮೇನಕ?
ಸಂಸಾರದ ಮೂಲ ಅರ್ಥವು ನಿನಗೆ ಗೊತ್ತಿದೆಯೇ?
ಮುತ್ತೈದೆಯ ಮೂಲ ಅರ್ಥವು ನಿನಗೆ ಗೊತ್ತಿದೆಯೇ?
ಅದು ನಿನಗೆ ಗೊತ್ತಿರುವುದಕ್ಕಾಗಿ ನಾನು ಹೆಣ್ಣಾಗಿ ಹುಟ್ಟಿರುವುದು.
ಅದು ಗೊತ್ತಿದ್ದರೆ ಈ ರೀತಿಯಾಗಿ ನೀನು ಕೊರಳಲ್ಲಿ ಹಾಲಿನಂತ ಮುತ್ತೈದೆಯ ಪಟ್ಟವನ್ನು ತೊಟ್ಟು ಪರಪುರುಷನೊಂದಿಗೆ ಬಂದು ಕೇಳುತ್ತಿರಲಿಲ್ಲ.
ರಾಮ, ನಾನು ಕೇಳುತ್ತಿರುವುದೇನು, ನೀನು ಹೇಳುತ್ತಿರುವುದೇನು?
ಏ ಮೇನಕ,
ನಾನು ಕೇಳುತ್ತಿರುವೆ, ನೀನೇನು ಹೇಳುತ್ತಿರುವೆ?
ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ. ಎಲ್ಲಿ ಹೆಣ್ಣನ್ನು ಪೂಜೆ ಮಾಡುವರೋ ಅಲ್ಲಿ ದೇವತೆಗಳು ನೆಲೆಸಿರುವರೆಂದು ಹೇಳುವರಲ್ಲಮ್ಮ. ನೀನು ಆ ಶಾಸ್ತ್ರಕ್ಕೆ ವ್ಯತಿರಿಕ್ತಿಯಾಗಿ ನಿಂತಿರುವೆಯಲ್ಲಮ್ಮ.
ರಾಮ,
ಏ ಸ್ತ್ರೀಯಳೇ,
ಸಂಸಾರದ ಮುಕ್ತಿಯು ಸಿದ್ಧ, ಪ್ರತಿನಿತ್ಯ ಸಂಸಾರವೇ ಜಗದ ಪ್ರಸಿದ್ಧ. ಇದನ್ನು ನೀನು ಅರಿಯೋ ಮೊದಲು ಇದನ್ನು ಅರಿತುಕೊಂಡು ನಡೆಯೋ, ಅದನ್ನು ಹೇಳುತ್ತಿರುವೆನು ನಾನು.
ಸರಸ್ವತಿ ದುರ್ಗುಣಂ ಕಾಮ ಪುರಾಣಂ ನಾಶಂ ಗುರುದೈವೇ ಧರ್ಮಂ. ಪರಿಪಾಲಕನಾದ ಜಮದಗ್ನಿಯ ಕುಮಾರನು ಯಾವುದೇ ಹೆಣ್ಣಿನ ಕಾಮದ ಮಾತಿಗೆ ಮರುಳಾಗುವುದಿಲ್ಲ ಮೇನಕ. ನಿನ್ನ ಮಾತಿನಲ್ಲಿ ಇಲ್ಲ ಯಾವುದೇ ಸಾರ್ಥಕ. ನನ್ನ ಮೇಲಿನ ನಿನ್ನ ಪ್ರೀತಿ ಬರೀ ಮಾತಿನಲ್ಲೇ ನಿರರ್ಥಕ.
ಭಾರ್ಗವ ರಾಮ, ಹೇಳುವುದು ಕೇಳು.
ಏ ಸ್ತ್ರೀಯೇ,
ನಾನು ಎಲ್ಲಿದೆ?